ಪ್ರಿಯ ವೀಕ್ಷಕರೇ, 3-4 ದಿನಗಳಿಂದ karnatakaದಲ್ಲಿ ಅಲೆ ಹುಟ್ಟಿಸಿರುವ ಸಮೀರ್ ಎಂಬುವನ ಯೂಟ್ಯೂಬ್ ಚಾನೆಲ್ ಇಡೀ karnataka ನೋಡಿದೆ. karnatakaದ 99% ಎಲ್ಲರೂ ಸಮೀರ್ನ ವಿಡಿಯೋ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ ಹಾಗೂ ಅವರ ಧೈರ್ಯದ ಬಗ್ಗೆ ಕೂಡ. ಕೆಲವೇ ಕೆಲವು ದಿನಗಳಲ್ಲಿ ಕೋಟ್ಯಾಂತರ ಜನ ನೋಡಿರ್ತಾರೆ. ಇದೇ ಮೊದಲ ಬಾರಿಗೆ karnatakaದ ಯೂಟ್ಯೂಬರ್ಸ್ಗಳಲ್ಲಿ ಇತಿಹಾಸ ಸೃಷ್ಟಿಸಿರುವ ಹಾಗೆ ಮಾಡಿರುತ್ತಾರೆ. soujanya ಎಂಬ ಹುಡುಗಿಗೆ ಆಗಿರುವ ಅನ್ಯಾಯದ ಬಗ್ಗೆ ಧ್ವನಿ ಎತ್ತಿರುತ್ತಾರೆ. ಎಲ್ಲರಿಗೂ ಗೊತ್ತಿತ್ತು ಮುಂದೆ ಸಮೀರ್ಗೆ ಕಂಟಕ ಎದುರಿಸಬೇಕಾಗುತ್ತದೆ ಎಂದು. ಅದೇ ರೀತಿ ನಿನ್ನೆ ರಾತ್ರಿ ನಡೆದು ಹೋಯಿತು. 10 ಗಂಟೆ ಸಮಯಕ್ಕೆ ಸಮೀರ್ನ ಅರೆಸ್ಟ್ ಮಾಡಲು ಪೊಲೀಸರು ಬಳ್ಳಾರಿಯಿಂದ ಬಂದಿರುತ್ತಾರೆ. ಅವರ ಮನೆಗೆ ಹೋಗಿರುತ್ತಾರೆ. ಹೇಗಾದರೂ ಮಾಡಿ ಅವನ ಅರೆಸ್ಟ್ ಮಾಡಿಕೊಂಡು ಹೋಗಬೇಕೆಂದು ಬಂದಿರುತ್ತಾರೆ. ಆದರೆ ಇಲ್ಲಿ ಒಂದು ವಿಷಯ ಗಮನಿಸಿ, ಸತ್ಯಕ್ಕೆ ಯಾವತ್ತೂ ದೇವರು ಕೈ ಬಿಡುವುದಿಲ್ಲ. ಕರ್ಮ ಅನ್ನುವುದು ಯಾರನ್ನೂ ಬಿಡಲ್ಲ. ಸಮೀರ್ ಒಬ್ಬ ಸಾಮಾನ್ಯ ಹುಡುಗ. ಅವನ ಹಿಂದೆ ಅಂಥ ದೊಡ್ಡ ದೊಡ್ಡ ವ್ಯಕ್ತಿಗಳು ಯಾರೂ ಇರಲಿಲ್ಲ. ಆದರೆ ನ್ಯಾಯಕ್ಕಾಗಿ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನು ಎದುರು ಹಾಕಿಕೊಂಡಿದ್ದಾನೆ. ಹಾಗೆ ಅಂದು ರಾತ್ರಿ ಪೊಲೀಸರು ಬರುವ ಸ್ವಲ್ಪ ಹೊತ್ತು ಮುಂಚೆ ಗಿರೀಶ್ ಮಟ್ಟಣ್ಣ ಸಮೀರ್ ಮನೆಗೆ ಬಂದಿರುತ್ತಾರೆ. ಅವರು ಕೂಡ ಒಂದು ಸಮಯದಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ನಿರ್ವಹಿಸಿದ್ದರು. ಅವರು ಕೂಡ soujanya ಹೋರಾಟದಲ್ಲಿ ಮುಂಚೆಯಿಂದ ಹೋರಾಟ ಮಾಡುತ್ತಾ ಬರುತ್ತಿದ್ದಾರೆ. ಬಳ್ಳಾರಿಯಿಂದ ಬಂದ ಪೊಲೀಸರು ಸಮೀರ್ನ ಅರೆಸ್ಟ್ ಮಾಡಲು ಬಂದಿದ್ದರು. ಆದರೆ ಗಿರೀಶ್ ಮಟ್ಟಣ್ಣನವರು ಅದೇ ಸಮಯದಲ್ಲಿ ಬಂದಿರುತ್ತಾರೆ ಸಮೀರ್ನ ಮಾತನಾಡಿಸಲು. ಅವರು ಪೊಲೀಸ್ ಕಮಿಷನರ್ಗೆ ಲೀಗಲ್ ಆಗಿ ಏನು ಹೇಳಬೇಕು ಅದನ್ನು ಹೇಳಿ, ಸಮೀರ್ನ ವಿಚಾರಣೆ ಬರುತ್ತಾನೆ, ಎಲ್ಲದಕ್ಕೂ ಸಹಕರಿಸುತ್ತಾನೆ ಎಂದು ಹೇಳಿ ಪೊಲೀಸರನ್ನು ವಾಪಸ್ ಕಳಿಸುತ್ತಾರೆ. ಅದಾದ ಮೇಲೆ ಅವರು ಮತ್ತು ಸಮೀರ್ ಅವರು ಗಿರೀಶ್ ಮಟ್ಟಣ್ಣವರಿಗೆ ಪರಿಚಯ ಇರುವ ಒಂದು ಲಾಯರ್ ಆಫೀಸಿಗೆ ಹೋಗುತ್ತಾರೆ. ಸಮಯ 1 ಗಂಟೆ ಆಗಿರುತ್ತೆ.